ಈಗ FIR ಆಗಿದೆ ಅವ್ರ ಮೇಲೆ, FIR ಆಗಿದೆ. ಸೊ ಇನ್ ಕೇಸ್ ಏನಾದರೂ ಇದು ಕೇಸ್ ನಡೀತಾ ಇದೆ, ತಡೆಯಾಜ್ಞೆ ಬಂದರೆ ನೀವು ಯಾವ ಥರ ಕೌಂಟರ್ ಕೊಡ್ತೀರಾ ಸರ್ ಅವರಿಗೆ?
ಈಗ ನಾನು ಕೇಳ್ತಿರೋದು ಇಷ್ಟೇ, ಅವರು ಶೃಂಗೇರಿ ಕ್ಷೇತ್ರದ ಜನರಿಗೆ ಉತ್ತರ ಕೊಡಬೇಕು.
ಹ್ಞೂ
ಇಷ್ಟು ಹಣ ಎಲ್ಲಿಂದ ಬಂತು? ನಾವು ಕೇಳ್ತಿರೋದು ಇಷ್ಟೇ, ಇಷ್ಟು ಹಣ ಎಲ್ಲಿಂದ ಬಂತು?
ಹ್ಞೂ
ಆ ಹಣದ ಮೂಲ ಹೇಳ್ಬಿಟ್ರೆ ನಮ್ಮ ಜನರಿಗೆ ಗೊತ್ತಾಗತ್ತೆ, ನನ್ಗಿಂತ ಜನರಿಗೆ ಗೊತ್ತಾಗತ್ತೆ.
ಹ್ಞೂ
ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, 40 ಲಕ್ಷ ಇನ್ಕಮ್ ಇರ್ತಕ್ಕಂಥವ್ರು ಇಷ್ಟೆಲ್ಲ ಉತ್ಪತ್ತಿ ಇದ್ದು ತಗೊಳ್ತಾರಂತಂದ್ರೆ ಇದು ಮಾಲ್ ಪ್ರಾಕ್ಟೀಸ್ ಆಗಿದೆ ಅಂತ ಅರ್ಥ ಅಲ್ವಾ? ಇವರು ಶಾಸಕರಾದ್ಮೇಲೆ ಬ್ಲಾಕ್ ಮನಿಯಿಂದ ಮಾಡಿದ್ರು, ಯಾವ ತರ ಮಾಡಿದ್ರು ಅಂತ ಹೇಳ್ಬೇಕಲ್ಲ ಜನರಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಉದ್ದೇಶಕ್ಕೋಸ್ಕರ ನಾವು ಕೋರ್ಟ್ಗೆ ಹೋಗಿದ್ವಿ. ಕೋರ್ಟ್ ಮೇಲೆ ನಮ್ಗೆ ನ್ಯಾಯಾಲಯದ ಆದೇಶನ ನಾವು ಸ್ವಾಗತಿಸ್ತೀವಿ. ಮುಂದೆ ಯಾವುದೇ ರೀತಿಯ ಆದೇಶ ಬಂದರೂ ನಾವು ಅದನ್ನ ಪರಿಶೀಲನೆ ಮಾಡ್ಕೊಂಡು ತಡೆಯಾಜ್ಞೆ ಬಂದ್ರೂ ಮುಂದೆ ಹೋಗ್ಲಿಕ್ಕೆ ನಮ್ಗೆ ಅವಕಾಶ ಇದೆಯಲ್ವಾ, ಹೋಗುವಂಥದ್ದನ್ನ ಮಾಡ್ತೀವಿ.
ಓಕೆ. ಹ್ಞೂ ಎಸ್ ಸರ್, ಇವರು ಪ್ರಭಾವಿ ರಾಜಕಾರಣಿ, ಪ್ರಭಾವಿಗಳು. ಸೊ ಅವ್ರನ್ನ ಎದುರಾಕೊಂಡಿದ್ದಾರೆ ನೀವು. ಸೊ ನಿಮ್ಮ ಮೇಲೆ ಯಾವ ಥರ ಏನಾದ್ರು ಪ್ರಭಾವ ಬೀರಿದ್ರ ಸರ್? ಏನಾದ್ರು ಥ್ರೆಟ್ ಮಾಡೋದಾಗಿರ್ಬೋದು ಅಥವಾ ಆಮಿಷ ಒಡ್ಡೋದಾಗಿರ್ಬೋದು, ನಾನೊಂದು ಇಷ್ಟು ಕೋಟಿ ಕೊಡ್ತೀನಿ ಕೇಸ್ ತಗ್ಸಪ್ಪ ಅನ್ನೋದಾಗಿರ್ಬೋದು, ಏನಾದರೂ ಮಾಡಿರೋದು ಇದೆಯಾ ಸರ್?
ನೋಡಿ ಮೇಡಮ್, ಫಸ್ಟ್ ಆಫ್ ಆಲ್ ಅವ್ರು ನಮ್ಮ ಹತ್ರ ಬರಕ್ ಆಗಲ್ಲ.
ಓಕೆ
ಯಾಕೆ ಅಂತಂದ್ರೆ ನನ್ನ ಹತ್ರ ಎಷ್ಟು ಕೋಟಿ ಕೊಡ್ತೀವಿ ಅಂತ ಬಂದ್ರು ನಾವು ಯೋಚನೆ ಮಾಡಲ್ಲ. ನಾವು ಎಥಿಕ್ಸ್ ಇಟ್ಕೊಂಡು ಹೋಗುವಂಥವ್ರು, ಹಣಕ್ಕಾಗಿ ಯೋಚನೆ ಮಾಡೋಂಥವ್ರಲ್ಲ. ಹಾಗಾಗಿ ಇದು ಏನಿದೆ ನ್ಯಾಯ ಹೊರಗೆ ಬರಲಿ ಅಂತ ಅಷ್ಟೇ ನಮ್ಮ ಉದ್ದೇಶ.
ಓಕೆ.
ನಮ್ಗೇನು ಅವ್ರ ವಿರುದ್ಧ ಏನಲ್ಲ, ಈ ನ್ಯಾಯ ಹೊರಗಡೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ ಸರ್, ನೆಕ್ಸ್ಟ್ ನಿಮ್ಮದು.
ಯಾಕೆಂದ್ರೆ ಹೇಳಿ, ಯಾಕೆಂದ್ರೆ ಬೇರೆ ಯಾರು ಸಾಧಾರಣ ವ್ಯಕ್ತಿ ಏನಾದ್ರೂ ತಪ್ಪು ಮಾಡಿದಾಗ ಅದನ್ನ ಪ್ರಶ್ನೆ ಮಾಡುವಂಥವ್ರೆಲ್ಲ ಸಮಾಜದಲ್ಲಿ ತುಂಬಾ ಜನ ಇದ್ದಾರೆ.
ಹಾಂ ಸರ್, ಹೇಳಿ ಹೇಳಿ ಸರ್, ಹೇಳ್ತಾ ಇದ್ರಿ.
ಒಬ್ಬ ಪ್ರಭಾವಿ ಮುಖಂಡರು, ರಾಜಕಾರಣಿಗಳು, ಶಾಸಕರಾದವರು ಈ ತರ ಮಾಡಿದ್ದಾರೆ ಅಂತಂದಾಗ ಅದನ್ನ ಕ್ವಶನ್ ಮಾಡುವಂಥದ್ದು ಎಲ್ಲರೂ ಮಾಡ್ಬೇಕು, ನಾನಂತಲ್ಲ ಪ್ರತಿಯೊಬ್ಬರು ಮಾಡ್ಬೇಕು. ಹಾಗಾಗಿ ಅವರು ಶೃಂಗೇರಿ ಕ್ಷೇತ್ರದ ಜನರಿಗೂ ಮೋಸ ಮಾಡಿದ್ದಾರೆ. ಜೊತೆಗೆ ಈ ಕ್ಷೇತ್ರದಲ್ಲಿ ಏನಾಗಿದೆ ಅಂದ್ರೆ, ನೀವು ಒಂದ್ಸರಿ ನಿಮ್ಮ ಮೀಡಿಯಾದವ್ರು ಬಂದು ನೋಡಿದ್ರೆ ಗೊತ್ತಾಗತ್ತೆ, ರಸ್ತೆನೇ ಇಲ್ಲ ನಮ್ಮ ಕ್ಷೇತ್ರದಲ್ಲಿ, ಬರೀ ಗುಂಡಿಗಳು ಮಾತ್ರ ಇರೋದು, ಎಲ್ಲೂ ರಸ್ತೆ ಇಲ್ಲ. ಹಾಗಾಗಿ ನಿಮ್ಗೆ ಗೊತ್ತಾಗುತ್ತೆ ಬಂದು ನೋಡಿದ್ರೆ. ಹಾಗಾಗಿ ಅಂತ ಶಾಸಕರು ಎಲ್ಲಿ ಬಂದಿರತಕ್ಕಂತ ಅನುದಾನ ಎಲ್ಲಿ ಹೋಗ್ತಿದೆ ಅಂತೇಳಿ ಯಾರಿಗೂ ಗೊತ್ತಾಗ್ತಿಲ್ಲ. ಅವರೇ ಹೇಳ್ತಾರೆ ಸಾವಿರಾರು ಕೋಟಿ ತಂದಿದ್ದೀನಿ ಅಂತ, ಅದು ಎಲ್ಲಿ ತಂದಿದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಇದೆಲ್ಲ ಏನೋ ಆಗಿರ್ಬೋದು, ಮಾಲ್ ಪ್ರಾಕ್ಟೀಸ್ ಆಗಿರ್ಬೋದು ಅಂತ ನಮ್ಗೆ ಅನುಮಾನ ಬಂದು ನಾವು ಇದನ್ನ ಕೋರ್ಟಲ್ಲಿ ಕೂಡ ಕ್ವಶನ್ ಮಾಡಿರೋದು.
ಓಕೆ ಸರ್, ನೀವು ಮಾತಾಡ್ತಾ ಇದ್ರಿ ಸಾವಿರಾರು ಕೋಟಿ ಅನುದಾನ ತಂದಿದ್ರು, ಸೊ ಎಲ್ಲೂ ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿ ರೋಡ್ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ರಿ ಸರ್. ಇದು ಅವ್ರದ್ದೇನಾದ್ರು ಮೆಟೀರಿಯಲ್ ಇದೆಯಾ ಸರ್? ದಾಖಲೆಗಳು ನಿಮ್ಮ ಹತ್ರ ಇದೆಯಾ ಸರ್? ಈ ಥರ ತಂದಿರೋದಾಗಿರ್ಬೋದು, ಈ ಥರ ಫ್ರಾಡ್ ಮಾಡಿರೋದಾಗಿರ್ಬೋದು, ಜನರ ಕಣ್ಣಿಗೆ ಮಣ್ಣೆರ್ಚಿರೋದಂತಹ ಒಂದಷ್ಟು ದಾಖಲೆಗಳೇನಾರ ನಿಮ್ಮ ಹತ್ರ ಇದೆಯಾ ಸರ್?
ನೋಡಿ ನೋಡಿ ಮೇಡಮ್, ಈಗ ನನ್ಗೆ ಗೊತ್ತಿದ್ದ ಹಾಗೆ KRIDL ಅಂತಿದೆ.
ಹ್ಞೂ
KRIDL ಅಂತಂದ್ರೆ ಅದಕ್ಕೆ ಲ್ಯಾಂಡ್ ಆರ್ಮಿ ಅಂತ ಹೇಳ್ತಾರೆ. ಈ ರಾಜ್ಯದಲ್ಲಿ ಬಹುತೇಕ ಇರ್ತಕ್ಕಂಥ ಎಲ್ಲ MLAಗಳು ಲ್ಯಾಂಡ್ ಆರ್ಮಿ ಮುಖಾಂತರ ಒಂದಷ್ಟು ಕೆಲಸಗಳು ಮಾಡ್ತಾರೆ.
KRIDL ಮುಖಾಂತರ. ಆ KRIDL ಜಿಲ್ಲೆನಲ್ಲಿ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ AW office ಇರುತ್ತೆ. ಪಾಪ ನಮ್ಮ ಶಾಸಕರು ಮಾಮೂಲಿ ಇಲ್ಲಿಗೆ ಕೊಡ್ತಿದ್ದಾರೆ, ಒಂದಷ್ಟು ಕೆಲಸ ಕೊಟ್ಟಿದ್ದಾರೆ. ಆದ್ರೆ ಬೆಂಗಳೂರಿನ ಮಹಾನಗರ ಪಾಲಿಕೆನಲ್ಲಿ ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ ಇದೆ, ಅದು ಯಾರಿಗೂ ಗೊತ್ತಿಲ್ಲ. ಆ ಮಹಾನಗರ ಪಾಲಿಕೆಗೆ ಅಲ್ಲಿಗೊಂದು ಕೆಲಸ ಕೊಟ್ಟಿದ್ದಾರೆ, 5 ಕೋಟಿದೊಂದು, 10 ಕೋಟಿದೊಂದು, 15 ಕೋಟಿ. ಆ 10 ಕೋಟಿ ಇನ್ನೂ ಅನುಮೋದನೆ ಕೊಟ್ಟಿಲ್ಲ. 5 ಕೋಟಿದು ಅಲ್ಪಸಂಖ್ಯಾತ ಇಲಾಖೆದು ಅನುಮೋದನೆ ಕೊಟ್ಟಿದ್ದಾರೆ. ಅದಕ್ಕೆ ಯಾರೂ ಒಬ್ರು ಇಂಜಿನಿಯರ್ ಇನ್ಚಾರ್ಜಸ್ ಇಲ್ಲ, ಯಾರೂ ಇಲ್ಲ. ಅವ್ರವರೇ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ, ಅವ್ರವರೇ ಕೆಲಸ ಮಾಡ್ಕೊಂಡು ಅವರೇ ಎಸ್ಟಿಮೇಟ್ ಏನ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಈ ತರ ಏನೇನ್ ಮಾಡ್ಬೇಕು ಈ ಕ್ಷೇತ್ರದಲ್ಲಿ, ಯಾವ್ದು ಆಗ್ಬಾರ್ದು ಆ ಕೆಲಸ ಆಗ್ತಿದೆ. ಅದನ್ನ ಈ ಕ್ಷೇತ್ರದ ಜನರನ್ನ ನೀವು ಕೇಳಿದ್ರೆ ಗೊತ್ತಾಗ್ತದೆ. ಈ ತರ ತುಂಬಾ ಉದಾಹರಣೆಗಳಿದಾವೆ. ಆದ್ರೆ ಅವ್ರು ಹೇಳ್ತಾರೆ ಜನರ ಹತ್ರ ನಾನು ಸಾವಿರಾರು ಕೋಟಿ ತಂದಿದ್ದೀನಿ ಅಂತ, ಎಲ್ಲಿಗೆ ತಂದಿದ್ದಾರೆ ಗೊತ್ತಿಲ್ಲ. ಹಾಗಾಗಿ ಈ ತರದ್ದು ಆಸ್ತಿ ಪರ್ಚೇಸ್ ಮಾಡ್ಲಿಕ್ಕಾಯ್ತು, ಮಾಲ್ ಪ್ರಾಕ್ಟೀಸ್ ಆಯ್ತು, ಇದೆಲ್ಲ ಗೊತ್ತಾಗ್ತಿದೆ, ಎಲ್ಲ ಜನರಿಗೆ ಗೊತ್ತಾಗ್ತಿದೆ.
ಓಕೆ.